ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್. ತನ್ವಿ ರಿಸಲ್ಟ್ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹೋಗು ಭಾಗ್ಯ, ಹೋಗು ತನ್ವಿ, ಇಬ್ಬರು ಕೂಡ ಸ್ಕೂಲ್ಗೆ ಹೋಗಿ ಮಾರ್ಕ್ಸ್ ಎಷ್ಟು ಬಂದಿದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಈ ಕಡೆ ತನ್ವಿ ಅಂತೂ ನನ್ನ ಫ್ರೆಂಡ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಯಾಕೆ ಫೋನ್ ಮಾಡೋದು ನೀನು ಅಂತ ಹೇಳ್ತಿದ್ರೆ, ಅಜ್ಜಿ ನೀನು ಸ್ವಲ್ಪ ಸುಮ್ಮನೆ ಇರು, ಸ್ಕೂಲ್ಗೆ ಹೋಗಬೇಕಾಗಿಲ್ಲ, ನನ್ನ ಫ್ರೆಂಡ್ ಅಪ್ಪ ಆಲ್ರೆಡಿ ಅವ್ರ ಲ್ಯಾಪ್ಟಾಪಲ್ಲಿ ಮಾರ್ಕ್ಸ್ ತೆಗೆದಿರ್ತಾರೆ, ಹೇಗೆ ಅಂತ ನಾನು ಕೂಡ ತಿಳ್ಕೊತೀನಿ, ಮನೇಲೇ ನಾವು ಎಷ್ಟು ಪಾಸ್ ಆಗಿದ್ದೀವಿ ಅಂತ ನೋಡ್ಕೋಬೋದು ಅಂತ ಹೇಳ್ತಿದ್ರೆ, ಹೌದಾ, ಮನೇಲೇ ಪಾಸ್ ಆಗಿದ್ದೀವಾ ಫೇಲ್ ಆಗಿದ್ದೀವಾ ಅಂತ ಗೊತ್ತಾಗುತ್ತಾ ಅಂತ ಭಾಗ್ಯ ಕೇಳಿದ ತಕ್ಷಣ, ಅತ್ತೆ ನೋಡಿ ಅತ್ತೆ, ನಿಮ್ಮ ಮಗಳಿಗೆ ಪಾಸ್ ಆಗಿದ್ದಾನ ಫೇಲ್ ಆಗಿದ್ದಾನ ಮನೇಲೇ ನೋಡ್ಬೋದಾ ರಿಸಲ್ಟ್ ಅನ್ನೋದೇ ಗೊತ್ತಿಲ್ಲ, ಈ ದಡ್ಡಿನೂ ಎಕ್ಸಾಮಲ್ಲಿ ಪಾಸ್ ಆಗ್ತಾಳ, ನನಗಂತೂ ಇವಳ ರಿಸಲ್ಟ್ ಏನಾದರೂ ಮ್ಯಾಟರ್ ಆಗೋದಿಲ್ಲ, ನನಗೆ ನನ್ನ ಮಗಳು ರಿಸಲ್ಟ್ಸ್ ಏನಾಗುತ್ತೆ ಅನ್ನೋದು ಅಷ್ಟೇ ಟೆನ್ಷನ್ ಇರೋದು. ತನ್ವಿ ಹೇಳು, ನಾನೇ ಚೆಕ್ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಬೇಕಾಗಿಲ್ಲ, ನೀವೇನು ನನ್ನ ರಿಸಲ್ಟ್ ಚೆಕ್ ಮಾಡೋದು ಬೇಕಾಗಿಲ್ಲ, ಆದರೆ ಇನ್ನೂ ಕೂಡ ಎಷ್ಟು ಸರ್ಕಾಸ್ಟಿಕ್ ಆಗಿ ಮಾತಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅಮ್ಮ ನಿನ್ನ ಫೋನ್ ಎಲ್ಲಿದೆ ಹೇಳು ಅಂದಾಗ ರೂಮಲ್ಲಿದೆ ಅಂತ ಹೇಳ್ತಾರೆ. ತಕ್ಷಣ ಇಲ್ಲಿ ತನ್ವಿ ರೂಮ್ಗೆ ಹೋಗಿ ಫೋನ್ ತೊಗೊಂಡು ಬರೋಕೆ ಹೋಗ್ತಾಳೆ. ನಂತರ ತಾಂಡವ್ಗೆ ತುಂಬ ಕೋಪ ಬಂದ್ಬಿಡುತ್ತೆ. ನೋಡಿದ್ರೆ ಅಪ್ಪಂಗೆ ಹೇಗೆ ತಿರುಗಿಸಿ ಮಾತಾಡಿ ಹೋದ್ಲು, ಎಲ್ಲ ನಿಮ್ಮಿಂದಾನೆ, ಅವಳಿಗೆ ಟೆನ್ಷನ್ ಇಲ್ಲದೆ ಇರ್ಬೋದು, ಆದರೆ ನನ್ನ ಮಗಳ ಬಗ್ಗೆ ನನಗೆ ಕಾಳಜಿ ಇದೆ ಅಂತ ಅಂದ್ಕೊಂಡು ತಾಂಡವ್ ಕೂಡ ಹೋಗ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಬಗ್ಗೆ ಇಲ್ಲಿ ತುಂಬಾ ಅಪ್ಸೆಟ್ ಆಗಿದ್ದಾಳೆ ಪೂಜಾ. ತಕ್ಷಣ ಶ್ರೇಷ್ಠ ಶ್ರೇಷ್ಠ ಅಂತ ಚೀರ್ಕೋತಿದ್ರೆ, ಯಾಕೆ ಚೀರ್ಕೋತಾ ಇದೆಯಾ ಅಂದಾಗ ಕೆಲವೊಂದು ಕಚಡಗಳಿರ್ತವೆ, ಅವ್ರಿಗೆ ಮುಟ್ಟಿಸ್ಬೇಕು ಬಿಸಿನ ಅಂದರೆ ಎದುರುಗಡೆ ಬದುರುಗಡೆ ನಿಂತು ಮಾತಾಡಬೇಕಾಗುತ್ತೆ ಅಂತ ಪೂಜಾ ಹೇಳ್ತದೆ. ನಂತರ ನಿಜ ಹೇಳು, ಅಕ್ಕನ ದುಡ್ಡನ್ನ ಅಕ್ಕನಿಗೆ ಕೊಟ್ಟಿದ್ಯಾ ಅಲ್ವಾ ಅಂತ ಪೂಜಾ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಯಾಕೆ ಕಾಟ ಕೊಡೋಕ್ಕೆ ನೀನು ಉಳ್ಕೊಂಡಿಲ್ಲ ಅಂತ ಇನ್ನೇನು ಕ್ರಿಯೇಟ್ ಮಾಡ್ಕೊಂಡು ಮಾತಾಡ್ತಿದ್ಯಾ ಅಂತ ಶ್ರೇಷ್ಠ ಒಮ್ಮೆಲೆ ಶಾಕ್ ಆಗ್ಬಿಡ್ತಾಳೆ. ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ, ತಪ್ಪು ಮಾಡಿಲ್ಲ ಅಂತ ಹೇಳಿದ್ಮೇಲೆ ಅಂತ ಪೂಜಾ ಕೇಳ್ತಿದ್ರೆ, ಏನು ಈ ರೀತಿಯೆಲ್ಲ ಮಾತಾಡಿ ಸತ್ಯ ಬಾಯ್ ಬಿಡಿಸ್ಬೋದು ಅಂತ ಅನ್ಕೊಂಡಿದ್ಯಾ ಅಂದ ತಕ್ಷಣ, ಹಾಗಿದ್ರೆ ಸತ್ಯ ಬಾಯ್ ಬಿಡಿಸ್ಬೋದು ಅಂತ ಹೇಳ್ತಿದ್ಯಾ ಅಂದರೆ ನಾನೇನು ಸತ್ಯನ ಕೇಳಲಿಲ್ಲ, ಆದರೂ ಕೂಡ ನೀನು ಹೇಳ್ತಿದ್ಯಾ ಅಂದರೆ ಅಂದಮೇಲೆ ನಿಜ, ನೀನು ಅಕ್ಕನ ದುಡ್ಡೇ ಕದ್ದು ಅಕ್ಕಂಗೆ ಕೊಟ್ಟಿದ್ಯಾ ಅಂತ ಕೇಳ್ತಿದ್ರೆ, ನೀನು ಹೇಳಿದ ತಕ್ಷಣ ಬಾಯ್ ಬಿಟ್ಟು ಸತ್ಯ ಹೇಳೋದಿಲ್ಲ ಅಂತ ಶ್ರೇಷ್ಠ ಹೇಳಿದ ತಕ್ಷಣ, ಅವತ್ತು ನಿನ್ನ ಕಾರ್ ಗ್ಲಾಸ್ನ ಹೊಡೆದಾಕಿದ್ದೀನಿ, ಇವತ್ತು ನಿನ್ನ ತಲೆ ಬೂಡೆ ಹೊಡೆದಾಕ್ತೀನಿ ಕಣೆ ಅಂತ ಅನ್ಕೊಂಡಿದ್ದೆ. ತಲೆ ಬೂಡೆ ಹೊಡಿಯೋಕೆ ಬಂದ ತಕ್ಷಣ, ಹೌದು ನಾನೇ ಕದ್ದಿದ್ದು, ನಾನೇ ಎತ್ಕೊಂಡು ಅದೇ ದುಡ್ಡನ್ನು ಕೊಟ್ಟಿದ್ದು ಅಂತ ಫೈನಲಿ ಶ್ರೇಷ್ಠ ಒಪ್ಕೊಂಡೇ ಬಿಡ್ತಾಳೆ. ನಂತರ ತಾಂಡವ್ ಲ್ಯಾಪ್ಟಾಪ್ ತೊಗೊಂಡು ನನ್ನ ಮಗಳು ತನ್ವಿ ಯಾರನ್ನೂ ಮಾರ್ಕ್ಸ್ನ ಕೇಳಬೇಕಾಗಿದ್ದಿಲ್ಲ, ಅವರಪ್ಪ ಇನ್ನೂ ಕೂಡ ಬದುಕಿದ್ದೀನಿ, ಅವಳು ಕೇಳಿದ್ರೆ ಇಷ್ಟಿಷ್ಟುದ ಮಾತಾಡ್ತಾಳೆ, ಅವಳು ಹಾಲ್ ಟಿಕೆಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಹಲೋ ಮೇಡಮ್, ಭಾಗ್ಯ ಮೇಡಮ್, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿರೋದು, ಒಮ್ಮೆ ಅವಳು ಏನಾದರೂ ಮಾರ್ಕ್ಸ್ ಹೆಚ್ಚು ಕಡಿಮೆ ಬರಲಿ, ಯಾವುದೇ ಲೈನ್ ಕೂಡ ನೋಡೋದಿಲ್ಲ, ಎಲ್ರಿಗೂ ಕೂಡ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಅತ್ತೆ ಸೊಸೆ ಏನೋ ಹಾರಾಡ್ತಿದ್ರಲ್ವ, ಕೊಡಿ ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದೆ ಅಂತ ನಾನು ಕೂಡ ನನ್ನ ಕಣ್ಣಾರೆ ನೋಡಲೇಬೇಕು ಅಂತ ಕೇಳ್ತಿದ್ದಾರೆ ತಾಂಡವ್. ನಂತರ ಕೊಡಿ ಬಾಡ ಭಾಗ್ಯ ಮೇಡಮ್ ನೋಡ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ, ಬೇಕಾಗಿಲ್ಲ ನಾವೇ ನೋಡ್ಕೋತೀವಿ ಅಂತ ಭಾಗ್ಯ ಹೇಳಿದಕ್ಕೆ, ಯಾಕೆ ನನಗೆ ನಿಮ್ಮಲ್ಲಿ ತುಂಬಾ ಕಾನ್ಫಿಡೆನ್ಸ್ ಇದೆ, ಯಾರಿಗಿದೆಯೋ ಇಲ್ವೋ ಒಂದು ಸಬ್ಜೆಕ್ಟಲ್ಲೂ ನೀವು ಪಾಸ್ ಆಗೋದಿಲ್ಲ ಅಂತ ಕೊಡಿ, ನಾನೇ ಕಣ್ಣಾರೆ ನೋಡ್ತೀನಿ ನಿಮ್ಮ ಬಂಡವಾಳ ಏನು ಅನ್ನೋದನ್ನು ಅಂತ ತಾಂಡವ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ತಾಂಡವ್, ಆಲ್ರೆಡಿ ಆಗಿಂದ ನೋಡ್ತಾ ಇದ್ದೀವಿ, ಆಗಿಂದ ಅವಳು ಸುಮ್ಮನಿರ್ತಾಳೆ, ಒಂದು ಮಾತು ಆಡೋದಿಲ್ಲ ಅಂತ ಮೇಲಿಂದ ಮೇಲೆ ಮಾತಾಡ್ತಾನೆ ಇದೆಯಲ್ಲ ಅಂತ ಕುಸುಮಾಂಟಿ ರೇಗ್ತಿದ್ದಾರೆ.
ಮುಂದುವರೆದಂಥ ಕುಸುಮಾಂಟಿ, ನನ್ನ ಸೊಸೆ ಯಾವತ್ತೂ ಕೂಡ ನನ್ನ ಸೋಲ್ಸೋದಕ್ಕೆ ಬಿಡುವುದಿಲ್ಲ ಅಂತ ಕೂಡ ಗೊತ್ತದ, ನನ್ನ ಸೊಸೆ ನನ್ನ ಸೋಲ್ಸೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಆಯಿತು ಅಮ್ಮ ಕೊಡು, ನೋಡೇ ಬಿಡೋಣ ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ಹೋಗಮ್ಮ ಹಾಲ್ ಟಿಕೆಟ್ನ ತೊಗೊಂಡ್ವಾ ಅಂತ ಭಾಗ್ಯನ ಕಳಿಸ್ತಾರೆ. ಭಾಗ್ಯ ತುಂಬ ಟೆನ್ಷನಲ್ಲಿ ಹಾಲ್ ಟಿಕೆಟ್ ತಂದರೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ರ? ನಿಮ್ಗೆ ಏನೇ ಆದರೂ ಯಾರು ಕೂಡ ಏನು ವರಿ ಮಾಡ್ಕೊಳ್ಳಬೇಡಿ, 35 ವರ್ಷಕ್ಕೆ ಹೋಗಿ ಸ್ಕೂಲ್ಗೆ ಹೋಗ್ತೀನಿ, ಪಾಠ ಕಲಿತೀನಿ ಅನ್ನೋದೇ ಹೆಚ್ಚು, ಸುಮ್ಮನೆ ರಿಸಲ್ಟ್ ಕೊಡಿ ನೋಡೋಣ ಅಂತ ಹೇಳಿ ತಾಂಡವ್ ರಿಸಲ್ಟ್ನ ನೋಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ತಾಂಡವ್ ತುಂಬ ಖುಷಿಯಿಂದ ರಿಸಲ್ಟ್ನ ಓಪನ್ ಮಾಡಿ ನೋಡಿದ ತಕ್ಷಣ ಅವರ ಮುಖದಲ್ಲಿ ಬೆವರು ಅರಿತದೆ. ಅದನ್ನು ನೋಡ್ತಿದ್ದಾಗೆ ನೋಡ್ರಿ, ಪಕ್ಕದ ಮನೆಯವ್ರ ಮುಖದಲ್ಲಿ ಬೆವರು ಅರಿತದೆ ಅಂದರೆ ಖಂಡಿತ ಏನೋ ಆಗಿದೆ ಅಂತ ಫುಲ್ ಖುಷಿಯಿಂದ ಇದ್ರೆ ಈ ಕಡೆ ತಾಂಡವ್ ಶಾಕ್ ಆಗ್ತದಾನೆ. Because ಹೋಗಿ ನೋಡಿ ಏನಾಯ್ತಪ್ಪ ರಿಸಲ್ಟು, ಪಕ್ಕದ ಮನೆಯವರೇ ಹೇಳಿ ಅಂತ ಹೇಳ್ತಿದ್ರೆ ತಾಂಡವ್ ಸ್ಟನ್ ಆಗಿ ನಿಂತ್ಕೊಂಡಿದ್ದಾರೆ. ನೀವೇ ಹೋಗಿ ನೋಡಿ ಅಂದ ತಕ್ಷಣ ಧರ್ಮ ಅಂಕಲ್ ಹೋಗಿ ರಿಸಲ್ಟ್ ನೋಡ್ತಾರೆ. ನೋಡಿದ್ದೆ ಕಂಗ್ರ್ಯಾಚುಲೇಷನ್ ಭಾಗ್ಯ, ನೀನು ಪಾಸ್ ಆಗಿದ್ಯಾ ಅಂದ ತಕ್ಷಣ ಈ ಕಡೆ ಎಲ್ಲ ಕೂಡ ಖುಷಿ ಪಡ್ತಿದ್ದಾರೆ. ನಂಗೆ ಗೊತ್ತಿತ್ತು ನನ್ನ ಸೊಸೆ ಯಾವತ್ತೂ ಕೂಡ ನಾನು ಸೋಲ್ಸೋದಿಲ್ಲ ಅಂತ, ಗೊತ್ತಾಯ್ತಾ ನನ್ನ ಸೊಸೆ ಏನು ಎಂತು ಅಂತ ಹೇಳ್ತಿದ್ರೆ ಈ ಕಡೆ ಸುನಂದವರು ಅಯ್ಯೋ ಏನಪ್ಪ ಮಾಡೋದು, ಈ ಮನುಷ್ಯಂಗೆ ಭಾಗ್ಯ ಪಾಸ್ ಆಗಿರೋದನ್ನ ತಡ್ಕೊಳಕ್ಕಾಗದೆ ಇನ್ನೇನು ಅವಾಂತರ ಮಾಡ್ತಾನೋ ಅಂತ ಸುನಂದವರು ಅನ್ಕೋತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ನಕ್ಕೊಂಡು ಬಂದಿದ್ದೆ. ಏನು ಮಾಡ್ಕೋತೀಯ ನೀನು ಈಗ ಅಂತ ಕೇಳ್ತಿದ್ರೆ ಏನು ಮಾಡ್ತೀನಿ ಅಂದರೆ ಈ ವಿಷಯನ ತೊಗೊಂಡೋಗಿ ಮನೇಲಿ ಹೇಳ್ತೀನಿ ಅಂತ ಪೂಜಾ ಹೇಳ್ತಾಳೆ. ಹೌದಾ, ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ನಾನು ನನ್ನ ಹತ್ರ ಎಲ್ಲ ದಂಡದಾಳಿ ತೊಗೊಂಡು ನಿಮ್ಮ ಮನೆಯವರೆಲ್ಲ ಬರ್ತಾರೆ, ಆಗ ನಾನು ಏನು ಹೇಳ್ತೀನಿ ಗೊತ್ತಾ, ಕಳ್ಳಿ ಹತ್ರ ದುಡ್ಡು ಕದ್ದು ಕೊಟ್ಟರೆ ಏನೂ ಕೂಡ ತಪ್ಪಿಲ್ಲ ಅಂತ. ನೀನಾದರೂ ಕಳ್ತನ ಮಾಡಿದೆ, ಆದರೆ ನಾನು ದುಡ್ಡು ಕದ್ದು ಅದರಿಂದ ಸಹಾಯ ಮಾಡಿದ್ದೀನಿ, ನನಗಿಂತ ಜಾಸ್ತಿ ಡೇಂಜರ್ ನಿನಗೇನೆ, ಜೊತೆಗೆ ನೀನೇ ಕದ್ದಿದ್ದು ಅಂತ ಕೂಡ ಗೊತ್ತಾಗುತ್ತೆ, ಅಂದಾಗ ಏನೂ ಕೂಡ ಆಗೋದಿಲ್ಲ ಅಂತ ಪೂಜಾ ಹೇಳ್ತಿದ್ರೆ ನಿನ್ನ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ ಕುಸುಮಾ ಆಂಟಿ? ಖಂಡಿತ ನಿನ್ನ ಗ್ರಹಚಾರ ಬಿಡಿಸ್ತಾರೆ, ನೀನೊಬ್ಳು ಕಳ್ಳಿ, ಅದಕ್ಕೆ ಗಾಜಿನ ಮನೇಲಿ ನಿಂತ್ಕೊಂಡು ಇನ್ನೊಬ್ರಿಗೆ ಕಲ್ಲು ಎಸೆಯೋಕೆ ನೋಡಬಾರ್ದು ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಜೊತೆಗೆ ಆನಂತರ ಏನಾಗುತ್ತೆ ಅಂತ ಗೊತ್ತಿದ್ಯಾ, ಅಕ್ಕಂಗೆ ಮೋಸ ಮಾಡಿದ ಕಳ್ಳಿ ನೀನು, ಮದುವೆಗಿಟ್ಟಿದ್ದ ದುಡ್ಡನ್ನ ನೀನು ಕದ್ದೆ ಅಂತ ಅನ್ಕೊಂಡ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಅದಕ್ಕೆ ಸುಮ್ಮನೆ ಹೇಳೋದು, ನೀನು ನನ್ಗೆ ಗಾಜು ಹೊಡೆದೆ ಆದರೆ ನಾನು ಸುಮ್ಮನಿದ್ದೆ, ಆದರೆ ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ, ನಿನ್ನು ನಿಮ್ಮ ಅಕ್ಕನು ಇಬ್ರು ಲೈಫ್ನ ಕೂಡ ಸರ್ವನಾಶ ಮಾಡ್ತೀನಿ ಅಂತ ಶ್ರೇಷ್ಠ ಎಚ್ಚರಿಕೆ ಕೊಡ್ತಾರೆ. ನಂತರ ಈ ಕಡೆ ಭಾಗ್ಯಗೆ ತುಂಬಾನೇ ಖುಷಿ ಆಗ್ತದೆ. ಜೊತೆಗೆ ಗಂಡ ಆ ಒಂದು ಮಾಸ್ಕನ್ನ ಅರ್ಧ ಮುಖದ ಮೇಲೆ ಹಾಕಿದ್ದು, ಅದರಿಂದ ಸ್ಟ್ರೆಸ್ ಆಗಿದ್ದು, ಕುಸುಮ ಆಂಟಿ ಬಂದು ಸಮಾಧಾನ ಮಾಡಿ ಸ್ಕೂಲ್ಗೆ ಕರ್ಕೊಂಡು ಹೋಗಿ ಸೇರಿಸಿದ್ದು, ಮತ್ತು ಎಕ್ಸಾಮ್ಸಲ್ಲಿ ಆಗಿದ್ದಂಥ ಪ್ರಾಬ್ಲಮ್, ಆಲ್ಟ್ ಗಿಟ್ಟ ಕದ್ದದ್ದು ಎಲ್ಲ ಕೂಡ ಭಾಗ್ಯಗೆ ನೆನಪಾಗ್ತಿದ್ರೆ ಈ ಕಡೆ ತಾಂಡವ್ಗೂ ಕೂಡ ಅಲ್ಲಿ ಭಾಗ್ಯ ನಾನು ನನ್ನ ಮಗಳು ಎಕ್ಸಾಮ್ ಬರದೇ ಬರಿತೀವಿ ಅಂತ ಚಾಲೆಂಜ್ ಮಾಡಿದ್ದು, ಅದಕ್ಕೆ ಸರಿಯಾಗಿ ಎಕ್ಸಾಮ್ ಬರ್ತಿದ್ದು, ಈಗ ಬಂದಿರುವ ರಿಸಲ್ಟ್ಸ್ ಎಲ್ಲವನ್ನ ಕೂಡ ನೆನೆಸ್ಕೊಂಡಿದ್ದೆ. ಈ ಕಡೆ ತಾಂಡವ್ ಸ್ಟನ್ ಆಗಿ ಶಾಕ್ ಆಗಿ ನಿಂತ್ಕೊಂಡು ಉರ್ತು ಹೋಗ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಎಲ್ಲರ ಆಶೀರ್ವಾದ ತಗೋತಾರೆ, ಒಳ್ಳೇದಾಗ್ಲಿ ಮಗಳೇ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ ಅತ್ತೆ ಮಾವ. ನಂತರ ಮಗ ಅಂತೂ ಕುಣಿದು ಕುಣಿದು ಕುಪ್ಪಳಿಸ್ತಿದ್ದಾನೆ. ನಂತರ ಕುಸುಮ ಆಂಟಿ ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತದೆ, ಯಾರು ಏನೋ ಹೇಳ್ತಾ ಇದ್ರು ಅಂತ ಹೇಳಿ ತಾಂಡವ್ನ ರುಬ್ತಾ ಇದ್ದಾರೆ. ಈ ಕಡೆ ತಾಂಡವಂತೂ ರುಬ್ಬಿಸ್ಕೊಳ್ಳೋಕೆ ನಿಂತ್ಕೊಂಡಿದ್ದಾರೆ ಅನ್ನೋ ಹಾಗಿದೆ. ನಂತರ ಈ ಕಡೆ ತನ್ವಿ ರಿಸಲ್ಟ್ಸ್ ಏನಪ್ಪಾ ಆಯ್ತು, ತನ್ವಿ ಕೂಡ ಪಾಸ್ ಆಗಿರ್ತಾಳ, ಖಂಡಿತ ಪಾಸ್ ಆಗಿರ್ತಾಳೆ ಅಂತ ಅನ್ಸುತ್ತೆ. ಆದ್ರೆ ಅಮ್ಮಂಗಿಂತ ಜಾಸ್ತಿ ಮಾರ್ಕ್ಸ್ ತೆಗೆದು ಪಾಸ್ ಆಗಿರ್ತಾಳ.
ಅಥವಾ ಏನಾಗಿರುತ್ತೆ? ಸಂಸಾರನೆಲ್ಲ ನೋಡಿಕೊಂಡೆ 66% ತೊಗೊಂಡು ಪಾಸ್ ಆಗಿದೆಯಾ ಮಗಳೇ ಅಂತ ಧರ್ಮ ಅಂಕಲ್ ಹೇಳಿದರು. ಹಾಗಾದರೆ 66%ಗಿಂತ ಕಡಿಮೆ ಮಾರ್ಕ್ಸ್ ತೊಗೊಂಬಿಟ್ಲ ತನ್ವಿ? ಅಥವಾ ಅಮ್ಮಂಗೆ ಫಸ್ಟ್ ಕ್ಲಾಸ್ ಆದರೆ ಮಗಳು ಡಿಸ್ಟಿಂಕ್ಷನ್ನೇ ಬಂದ್ಲ? ಆಲ್ರೆಡಿ ಇಲ್ಲಿ ತಾಂಡವ್ ಹೇಳಿದ್ರು ತನ್ವಿ ರಿಸಲ್ಟ್ಸ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ. ಹಾಗಿದ್ರೆ ಮಗಳು ಅಮ್ಮನ ಪರ ಬಂದದ್ದೇ, ಅಮ್ಮನ ಥರನೇ ಚೆನ್ನಾಗಿ ಓದಿ ಎಂದೂ ಕೂಡ ಪಡೆಯೋದ ರಿಸಲ್ಟ್ಸನ್ನು ಪಡೆದು ಫಸ್ಟ್ ಕ್ಲಾಸ್, ಹೈ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿಬಿಡ್ತಾಳೆ ತನ್ವಿ. ಏನಾಗುತ್ತೆ ಅವಳ ರಿಸಲ್ಟ್ಸ್ ಏನಾಗಿದೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡಿ.